ಅವನು ಆಟ ಆಡ್ಕೊಂತ ನಾಲ್ಕು ಜನ ಫ್ರೆಂಡ್ ಜೊತೆ ಹೋಗಿದ್ದ ನನ್ನ ಮಗ ದೊಡ್ಡವನು. ಹೋದಾಗ ಅಲ್ಲಿ ನೀರಲ್ಲಿ, ಮಂಗಳೂರಲ್ಲಿ ನೀರಲ್ಲಿ ನಾಲ್ಕು ಜನ ಇದ್ದಾರೆ. ಒಬ್ಬನು ಇವನು ಹೊರಗಡೆ ಇದ್ದಾನೆ, ಅವನನ್ನು ಎಳೆಯಕ್ಕೆ ಹೋಗಿ ಇನ್ನೊಬ್ಬ ಹೋಗಿದ್ದಾನೆ. ಅವನು ಒಳಗಡೆ ನೀರು ತುಂಬ್ಕೊಂಡ್ಬಿಟ್ಟಿದ್ದಾನೆ. ನೀರು ತುಂಬ್ಕೊಂಡ್ಬಿಟ್ಟು ಒಳಗಡೆ ಏನಂತಂದ್ರೆ, ಅಪ್ಪ ಅಮ್ಮ ಅಮ್ಮ ಅಪ್ಪ ನನ್ನ ಕಾಪಾಡು ಕಾಪಾಡು ಅಂತ ಬೇಡ್ಕೊಂಡಿದ್ದಾನೆ. ಅವನು ಅದು ಕೆಳಗಡೆನೇ ಹೋಗಿದ್ದಾನೆ. ಏಸಪ್ಪ ನನ್ನ ಕಾಪಾಡಪ್ಪ ಅಂದಿದಾಗ ಏಸಪ್ಪ ಎತ್ತು ಮೇಲಕ್ಕೆ ಹೋಗಿದ್ನಪ್ಪ ದೇವ್ರೇ.
ವಾ
ಅವನು ಆಟ ಆಡೋಕ್ಕೆ ಅಂತ ಹೋಗಿದ್ದಾನೆ. ಹೋದಾಗ ಏನಾಗಿದೆ, ಇವನು ಮುಳುಗ್ತಾ ಇದ್ದಾನೆ, ಇವ್ರ ಮಗ ಮುಳುಗ್ದಾಗ ಏನಾಗಿದೆ, ಇನ್ನೊಬ್ಬ ಬಂದು ಕಾಪಾಡಕ್ಕೆ ಬಂದಿದ್ದಾನೆ. ಕಾಪಾಡಕ್ಕೆ ಬಂದಾಗ ಇವನು ಅಪ್ಪ ಅಮ್ಮ ಅಂತ ಕರ್ಚ್ಕೊ ಹಚ್ಕೊಂಡಿದ್ದಾನೆ, ಆಗಿಲ್ಲ. ಅವಾಗ ಏಸಪ್ಪ ಅಂತ ಕೂಗಿದ್ದಾನೆ. ಕೂಗಿದಾಗ ಎತ್ತಿ ಹೊರಗೆ ಬಿಸಾಕ್ದಂಗೆ ಆಯ್ತು ಆಂಟಿ ನನಗೆ ಅಂತ Phone ಮಾಡಿದ್ರು.
Amen. Hallelujah.
ಎತ್ತಿ ಹೊರಗಡೆ ಬಿಸಾಕ್ದಂಗೆ ಆಯ್ತಂತೆ ಯೇಸು ಸ್ವಾಮಿ ಅವರಿಗೆ ಕೇಳ್ಕೊಂಡಿದ್ದಕ್ಕೆ.
ಆಮೇನ್. ಸ್ತೋತ್ರ,
ಎಂದು ಯೇಸು ಸ್ವಾಮಿನ ಕೈ ಇಟ್ಕೊಂಡಿರೋರು ಎಂದೂ ಕೈ ಬಿಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ.
ಸ್ತೋತ್ರಪ್ಪ. ಆಮೇನ್.
ನಾಲ್ಕು ಜನದಲ್ಲಿ ಮೂರು ಜನ ವಾಪಸ್ ಬಂದರು. ಅವನು ಹೇಳ್ತಾ ಇದ್ದ, ನಾನು ಹೇಳ್ತಾ ಇದ್ದೆ, ಇಲ್ಲಿ ಕರ್ಕೊಂಬಂದಿದ್ದೆ ಅಪ್ಪ ಅವನಿಗೆ. ಅವನಿಗೆ ಅದೇ ನಂಬಿಕೆ, ನೀವು ಹೇಳಿದ್ರಲ್ಲ ಅಪ್ಪ ಅಮ್ಮ ಅಂತ ಕರೀದಾನೆ, ಕರೀದಾಗ ಯಾರೂ ಬರಲಿಲ್ಲ ಅಂತ. ಅಮ್ಮ ನಾನು ನೀರು ಮುಳುಗ್ಬಿಟ್ಟಿದ್ದೀನಮ್ಮ, ನಾನು ಬರ್ತಾನೆ ಇರಲಿಲ್ಲಮ್ಮ, ನಾನು ಕಾಪಾಡಿದ್ದೆ ಏಸಪ್ಪ, ನಾನು ಏಸಪ್ಪ ಅಂತ ಒದ್ರು ಸಲ
Amen. Hallelujah.
ಸ್ತೋತ್ರಪ್ಪ.
Praise the Lord.
ಓಡಾಡಿ ಬಂದಂತೆ ಅಪ್ಪ ತಂದೆ, ನೀನು
Thank you, Jesus.
Thank you Lord.
ಎಷ್ಟು ಕೃಪಾ ಅಪ್ಪ ನಮ್ಮ ಮೇಲೆ ತುಂಬಿದ್ದೀಯಪ್ಪ ಕರ್ತನೆ, ನಿನಗೆ ಸೋತ್ರಪ್ಪ ಕರ್ತನೆ ನಿನಗೆ.
ಸಮುದ್ರದಲ್ಲಿ ಮುಳುಗುವಂಥ ಮಗ ಯೇಸು ಅಂದಿದ ತಕ್ಷಣ ಎತ್ತಿ ಅವನ ಹೊರಗಡೆ ಹಾಕಿರೋದು ದೇವರು ದ ಅದ್ಭುತವಾಗಿ ಮಗನ ಉಳಿಸಿ ಕರ್ಕೊಂಬಂದಿದ್ದಾರೆ.
ಬಿಡುಗಡೆ.
ಜೊತೆಲಿದ್ದವರೆಲ್ಲ ಇದು ಒಬ್ಬ ತೀರ್ಕೊಂಡ ನೋಡಿ.
ಸತ್ತು.
ನೀವು ಕನ್ಸಲ್ಲಿ ಅವತ್ತು ಬಂದು ಹೇಳಿದ್ರಪ್ಪ ನೀವು ನನಗೆ, ಇಲ್ಲ ನೀನು ಸ್ವಸ್ಥ ಆಯ್ತಮ್ಮ, ನಿನ್ನ ಗರ್ಭಫಲ ಹಿಂಗೆ ಮುಟ್ಟಿ ನನಗೆ ಆಶೀರ್ವಾದ ಮಾಡಿದ್ರಪ್ಪ. ನೀವು ನೀವು ಬಂದಿರೋದೇ ನನಗೆ ಅವತ್ತೇ ಫಸ್ಟ್ ಟೈಮ್ ಅಪ್ಪ.
ಸ್ತೋತ್ರ. ಆಮೆನ್.
ನನಗೆ ಕನಸಲ್ಲೂ ಇವತ್ತು ಮೈಯೆಲ್ಲ ಇದಾಗ್ತಿತ್ತಪ್ಪ.
ಹ್ಮ್
ನೀವು ಬಂದು ಹಿಂಗೆ ಹೇಳಿದ ಮೇಲೆ ನನಗೆ ಅವತ್ತು ಬೆಳಗ್ಗೆನೇ, ಏ ಇಲ್ಲಮ್ಮ ನೀನು ನಮ್ಮ ಮನೆಗೆ ಬಾ ಅಂತ ಹೇಳಿ ನಮ್ಮ ಅತ್ತೆ ನನ್ನ ಗಂಡ ನನ್ನ ಮನೆಗೆ ಕರ್ಕೊಂಡು ಹೋದರು. ದೇವ್ರಿಗೆ ಸ್ತೋತ್ರ.
ಸ್ತೋತ್ರ. ಆಮೆನ್. ಹಲ್ಲೆಲೂಯಾ.
ಏಸು ನೋಡಿ.
ಮತ್ತು ನನಗೆ ನೂರು ರೂಪಾಯಿಗೂ ನನಗೆ ಗತಿ ಇರಲಿಲ್ಲಪ್ಪ.
ಹಾ ಹೇಳಿ ಹೇಳಿ. ಹಾ
ನಾನು ಬಿಟ್ಟಿದ್ದೆ ಮನೆ, ಅಮ್ಮ ನನಗೇನು ಇಲ್ಲ, ನಂಗೆ ತಿನ್ನೋಕ್ಕಿಲ್ಲ, ಏನು ಮಾಡಲಿ, ಹಿಂಗೆಲ್ಲ ಆಗಿತ್ತು ನಾನು ಅಂದ್ಕೊಂಡು ಅಪ್ಪ ಮುಟ್ಟಿದಾರಲ್ಲ ಏನೋ ಸ್ವಸ್ಥ ಆಗೇ ಆಗುತ್ತೆ ಅಂತ ಅಂದಾಗ ಮತ್ತೆ ಅವರೇ ನೀನು ಕೆಲ್ಸಕ್ಕೆ ಹೋದರೆ ಡೈವರ್ಸ್ ಅಂತ ಹೇಳಿದರು. ಅವರೇನೆ ಕೆಲ್ಸಕ್ಕೆ ಹೋಗಮ್ಮ ನೀನು ಅಂತ ಹೇಳಿ ನನಗೆ ಮತ್ತೆ ನೂರು ರೂಪಾಯಿಗೂ ಇಲ್ಲದನ್ನ ಮೂವತ್ತು
ಆಮೇಲೆ
ಸ್ತೋತ್ರ.
ಸಾವಿರ ನನಗೆ ತಿಂಗಳಿಗೆ ತಂದ್ಕೊಡು ಅಂತ ದೇವ್ರು ನನಗೆ ಕೊಟ್ಟಪ್ಪ ತಂದೆ.
ಮೂವತ್ತು ಸಾವಿರ ನೋಡಿ, ಎಷ್ಟು
ಮೂವತ್ತು ಸಾವಿರ ಬಂತು ತಂದೆ ದೇವ್ರೆ.
ಆಮೆನ್.
ಅದ್ಭುತ ನೋಡಿ ಹೇಗೆ. ಹಾ
ಎಷ್ಟು ತಂದೆ ಮನೆ ಹತ್ರನೂ ಕೇಳಿದೆ, ಇಲ್ಲಮ್ಮ ನನಗೆ ದುಡ್ಡಿಲ್ಲ ಏನೂ ಇಲ್ಲ, ನೂರು ರೂಪಾಯಿಗೂ ನಾನು ಬಿ ಇದಾಗಿಬಿಟ್ಟಿದ್ದೆ. ಎಲ್ರಿಗೂ ಹೇಳಿದೆ ಎಷ್ಟೇ ಇದಾಗಿದೆ, ಇಷ್ಟು ಬಂದಿತ್ತಲ್ಲ ನಮ್ಮಪ್ಪ ನನಗೆ ಸಹಾಯ ಮಾಡೇ ಮಾಡ್ತಾನಂತ. ನಿನಗೆ ದಿನ ನಿಮ್ದು ಯಾವ ವಾರ ಬರ್ತಿತ್ತಲ್ಲ ಅವರು ನನಗೆ ಅಲ್ಲಿಂದ ಬರೋಕ್ಕಾಗಲಿಲ್ಲ ಅಂದ್ರೂ ನಾನು ನೋಡೇ ನೋಡ್ತಿದ್ದೆ ಸಭೆಯಲ್ಲಿ.
ಸ್ತೋತ್ರ. ಆಮೆನ್.
ಇದು ನೀವು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ಕೊಂಡು ನನಗೆ ಆಶೀರ್ವಾದ ಮೇಲೆ ಆಶೀರ್ವಾದ ಬಂದಪ್ಪ ಕರ್ತಾನೆ.
ಆಮೆನ್.
ಅವತ್ತು ನೈಟು ಬೇಡ್ಕೊಂಡು ಮನ್ಕೊಂಡಿದ್ದೀನಿ. ಅಪ್ಪ ನನ್ನ ಕನ್ಸಲ್ಲಿ ಬಂದರು, ಅಪ್ಪ ನನ್ನ ಗರ್ಭಕೋಶ ಮುಟ್ಟಿ ನಿನಗೆಲ್ಲ ಸ್ವಸ್ಥ ಆಯ್ತಮ್ಮ, ನಿನಗೆಲ್ಲ ಕ್ಲಿಯರ್ ಆಯ್ತಂತ ಅವತ್ತು ಹೇಳಿದ್ದ ಅಪ್ಪ ಬೆಳಗ್ಗೆನೆ ನನಗೆ ಬಂದು ಕರ್ಕೊಂಡೋದ್ರು.
Amen.
ಇಷ್ಟ ಅಪ್ಪನ ನಾನು ನಂಬಿದ್ದೀನಿ ಅಲ್ಲ.
Hallelujah.
ಅಪ್ಪನ ಯೂಟ್ಯೂಬ್ ನೋಡಿದ್ದಕ್ಕೆ ನನಗೆ ಎಷ್ಟು ಎಲ್ಲ ಅನುಕೂಲ ಆಯಿತು ಅಂತಂದರೆ ಪ್ರತಿ ಮನೆಯಲ್ಲೂ ಇದನ್ನು ಬೆ ಬೆಳಕಾಗಿ ಬಂದ ಯೂಟ್ಯೂಬಲ್ಲಿ ಎಲ್ರಿಗೂ ಇದು ಆಶೀರ್ವಾದ ಕೊಡ್ಲಪ್ಪ ತಂದೆ ಏಸಪ್ಪ.
Amen. ಸ್ತೋತ್ರ. Hallelujah.
ಕಷ್ಟದಲ್ಲಿರೋರು ಎಲ್ಲರಿಗೂ ಸಹಾಯ ಮಾಡು ತಂದೆ ಏಸಪ್ಪ.
ಫೋನ್ ಮಾಡ್ದು ನನಗೆ ಹೆಂಗೆ ಎಲ್ಲ ಹೊರಗಡೆ ಹಾಕ್ಬಿಟ್ಟಿದ್ದಾರೆ ಕಣೆ, ನನಗೆ ತುಂಬ ಕಷ್ಟದಲ್ಲಿದ್ದೀನಿ ಅಂತ ಅಕ್ಕ ಫೋನ್ ಮಾಡಿದ್ರು. ಫೋನ್ ಮಾಡಿದಕ್ಕ ನನಗೆ ಏನಿಸ್ತು, ಅಪ್ಪ ಅಕ್ಕ ತನ್ ತಂದೆ ಇವ್ರು ಹಿಂಗೆ ಆಗೋಯ್ತಲ್ಲ ಅಂತ ಮನ್ಸಿಗೆ ಬೇಜಾರೈತೆ. ಎಷ್ಟೇ ಆದ್ರೆ ಅಕ್ಕ ಅಲ್ವಾ, ಹೊರಗೆ ಬಿದ್ದಿದ್ದಾರೆ, ಅವ್ರ ಮನೆಗೆ ಊಟ ತಿಂಡಿ ಮಕ್ಕಳು ಪ್ರಾಬ್ಲಮ್ ಎಲ್ಲ ಕಷ್ಟ ಇದೆ, ಹೆಂಗಪ್ಪ ಅಂತ ನಾನು ಬರಿತಾ ಇರ್ಬೇಕು. ನನಗೆ ಏನಿಸ್ತು, ಅಕ್ಕ ಫಾಸ್ಟ್ ಹೇಳಿದ್ದಾರೆ ಮನೇಲಿ ಮಂಡಿಗಾಲು ಹಾಕು, ನೀನು ಇರೋ ಜಾಗದಲ್ಲೇ ಮಂಡಿಗಾಲು ಹಾಕು, ಹರಕೆ ಮಾಡು, ನಿನ್ಗೆ ಏನು ಕಷ್ಟ ಇದೆ ಅದು ಹರಕೆ ಮಾಡ್ಕೊ, ನಿನಗೆ ಎಲ್ಲ ಒಳ್ಳೇದಾಗತ್ತೆ ಅಂದಿದ ತಕ್ಷಣ ಬೆಳಗ್ಗೆನೆ ಅವ್ರ ಹಸ್ಬೆಂಡ್ ಬಂದು ಬಾ ಅಂತ ರಿಟರ್ನು ಈ ಮ ಆ ಮನೆ ಬಿಟ್ಟು ಅವ್ರು ರಿಟರ್ನ್ ಅದೇ ಮನೆಗೆ ಕರ್ಕೊಂಡೋಗಿದ್ದಾರೆ, ಇವ್ರನ್ನ ಬಿಟ್ಟಿಲ್ಲ.
Amen. Hallelujah.
ನಾನು ಇಲ್ಲಿಂದ ನಾನು ಹೇಳಿದ್ದಷ್ಟೇ, ಇವರಿಗೆಲ್ಲ ಒಳ್ಳೇದೇ ಆಗಿದೆ. ಯೇಸು ರಕ್ತಕ್ಕೆ ಜಯವಾಗಲಿ, ಯೇಸು ರಕ್ತಕ್ಕೆ ಜಯವಾಗಲಿ ಅಂದರೆ ಪಾಸ್ಟರ್ ಹೇಳ್ತಾ ಇದ್ರೆ ಮನೇಲಿ ನಮಗೆ ಏನು ಇಲ್ಲದಲೇ ಇರೋದೆಲ್ಲ, ಮನೇಲಿ ಎಣ್ಣೆ ಕಮ್ಮಿ ಆಗಿಲ್ಲ, ಅಕ್ಕಿ ಕಮ್ಮಿ ಆಗಿಲ್ಲ, ರೇಷನ್ ಕಮ್ಮಿ ಆಗಿಲ್ಲ,
ಸ್ತೋತ್ರ. Amen.
ಬರ್ಲಿ,
ಏನು ಕಮ್ಮಿ ಆಗಿಲ್ಲ,
Hallelujah.
ಜೋರಾಗಿ ಬರ್ಲಿ ಚಪ್ಪಾಳೆ,
ಎಲ್ಲ ಪ್ರತಿಯೊಂದು ಏನೇನು ಕಮ್ಮಿ ಆಗಿಲ್ಲ, ನನಗೆ ಯಾವುದಕ್ಕೂ ಏನು ತೊಂದರೆ ಇಲ್ಲ.
Praise the Lord. Hallelujah. Praise the Lord.
ಆದರೆ ಇಲ್ಲಿಗೆ ಇಟ್ಟಿದ್ದೆ ಕಾಲಿಗೆ ತಕ್ಷಣವೇ ನನಗೆ ದೇವ್ರು ಕ ಕರೆ ಕೊಟ್ಟಿದ್ದಾನೆ ಅಂತ ನನ್ನ ಮನಸ್ಸಲ್ಲಿ ಬಂದೇ ಬಿಡ್ತು. ಅವತ್ತಿನ ಅವತ್ತಿನ ದಿನ ಬಂದು
ಚಪ್ಪಾಳೆ ಬರ್ಲಿ ರೀ ದೇವ್ರಿಗೆ ಸ್ತೋತ್ರ.
Amen.
ಬಂದಿದ್ದ ದಿನನೇ ನನಗೆ ಕಣ್ಣು ತುಂಬ ನೀರು, ಅದು ಹೆಂಗೆ ಬಂತು ಅಂತಲೂ ಗೊತ್ತಿಲ್ಲ.
Hallelujah.
ಪ್ರೇಯರಲ್ಲಿ ಅಪ್ಪ ಅಮ್ಮ ಹೇಳ್ತಾ ಇದ್ರು ಎಲ್ಲ ನಿಮ್ಗೆ ಈ ಥರ ಇದೆ, ಈ ಥರ ಇದೆ, ಅದು ಹಾಗೇ ಇತ್ತು ಅಪ್ಪ ನನ್ನ ಮನಸ್ಸಲ್ಲಿ, ಹಿಂಗೆ ಇತ್ತು, ನನ್ನ ಪರ ಪರಿಸ್ಥಿತಿನೂ ಹಾಗೇ ಇತ್ತು. ಅಪ್ಪ ಅಮ್ಮ ಹೇಳ್ತಿದ್ದಿದ್ದು ನಿಜವಾಗಿತ್ತು, ಅದೇ ಖರೆ.
ದೇವರ ನಾಮಕ್ಕೆ ಸ್ತೋತ್ರವಾಗಲಿ. ನಾನು ಫಸ್ಟ್ ಟೈಮ್ ಇಲ್ಲಿ ಬಂದಿದ್ದಾಗ ನಾನು ಯೂಟ್ಯೂಬ್ನಲ್ಲಿ ನೋಡಿದೆ, ಅಪ್ಪ ನಿಂದು ಎಷ್ಟು ಕೃಪೆ ಅಪ್ಪ ನಿಂದು ಅಂತೇಳಿ. ಅವತ್ತು ಯೂಟ್ಯೂಬ್ ನಾನು ಮನೇಲಿ ಹಚ್ಕೊಂಡು ನೋಡಿದಾಗ ನನ್ನ ಮನೆಯೆಲ್ಲ ಒಂಥರ ಇದಾಗ್ಬಿಡ್ತು. ಅವಾಗ ನನಗೆ ಎಷ್ಟು ಶಕ್ತಿ ಬಂತಂದ್ರೆ ನನಗೆ ಯಾರೂ ಇರಲಿಲ್ಲ ಅವತ್ತು. ಎಲ್ಲವಾಗ ಅಪ್ಪ ಅಪ್ಪ ರಾತ್ರಿ ನನಗೆ ಕನ್ಸಲ್ಲಿ ಬಂದು ಅಪ್ಪ ಏನಂತು, ಅಮ್ಮ ನಿನ್ನ ಗರ್ಭಫಲದಲ್ಲಿ ನಿನಗೆ ದೋಷ ಇದೆ ಅಂಥೇಳಿ ನನ್ನ ಗರ್ಭಫಲ ಮುಟ್ಟಿ ನನಗೆ ಆಶೀರ್ವದಿಸಿದರು ಅಪ್ಪ ನನಗೆ. ಅವತ್ತು ಬೆಳಗ್ಗೆನೆ ನನ್ನ ತಂಗಿ ಅಂದ್ಲು, ಬೇಡ್ಕೊಂಡು ನೀನು ದೇವರಿಗೆ ನಿನಗೆ ಆಶೀರ್ವಾದ ಸಿಕ್ಕೇ ಸಿಗುತ್ತೆ ಅಂತಂದಾಗ, ಇಲ್ಲಪ್ಪ ನೀನು ಮರ್ತಿದ್ದೆ ನಾನು, ನಿನ್ನ ಕ ನಿನ್ಗೆ ಮತ್ತೆ ನಾನು ನಿನ್ಗೆ ಬೇಡ್ಕೊತೀನಿ ಅಂತ ನನ್ನ ತಪ್ಪಾಯಿತು ಅಂತ ಬೇಡ್ಕೊಂಡೆ. ಅವಾಗ ನನಗೆ ಆಶೀರ್ವದಿಸಿದ್ರು ಅಪ್ಪ. ಬೆಳಗ್ಗೆನೆ ನನಗೆ ಮತ್ತೆ ಆ ಮನೆಗೆ ಕರ್ಕೊಂಡು ಹೋಗ್ಬಿಟ್ರು. ನಮ್ಮ ಮನೆಯವರು ನಮ್ಮ ಅತ್ತೆಯವರು ಬಂದು ನನಗೆ ಕರ್ಕೊಂಡೋದ್ರು. ಅಪ್ಪ ನಿನ್ನಿಂದ ನಾನು ಬಿಟ್ಟಿದ್ದಕ್ಕಾಗಿ ನನಗೆ ಕ್ಷಮಿಸಪ್ಪ ಅಂತಂತ ಹೇಳಿ ಮತ್ತೆ ಅದೇ ಕ್ಷಣ ನಾನು ಹರಕೆ ತೊಟ್ಟೆ.
ಆಮೇನ್.
ಅವಾಗ ಎಂಟು ದಿನಕ್ಕೆ ನನ್ನ ಕೆಲಸಕ್ಕೂ ಕಳಿಸಿದ್ರು ಅವರಿಗೆ.
ಸ್ತೋತ್ರ. ಚಪ್ಪಾಳೆ ಬರ್ಲಿ ರೀ ದೇವ್ರಿಗೆ
ಅಪ್ಪ ನನಗೆ ಎಷ್ಟೊಂದು
Amen.
ಸ್ತೋತ್ರವಾಗ್ಲಪ್ಪ.
Hallelujah.
ಆಮೇನ್.
ಆಶೀರ್ವಾದಪ್ಪ.
Praise the Lord.
ಮನೆ ಬಿಟ್ಟು ಹೋದರೆ ನಂಗೆ ಡೈವರ್ಸ್ ಅಂತ ಹೇಳಿದಾರೆ ಅವರೇ ಅವರೇ ನನಗೆ ಕೆಲ್ಸಕ್ಕೆ ಕಳಿಸಿದ್ರು. ಅಪ್ಪನ ಕೃಪೆ ನನಗೆ ಭಾಳ ದೊಡ್ಡದು. ನಾನು ಮತ್ತೆ ನವಂಬರಲ್ಲಿ ಮತ್ತೆ ವಾಗ್ದಾನ ನೋಡಿದೆ, ಅಪ್ಪ ನಿನಗೆ ದಶಮಾಂಶ ಕೊಡ್ಲಿದ್ದಾಗಿ ನಿನಗೆ ಮತ್ತೆ ಕಂಟಕ ಆಗ್ತಿದೆ ಅಂತೇಳಿ ಅಪ್ಪ ಮಾತಾಡ್ತಾ ಇದ್ದಾಗೆ ನನಗೆ ಅವ ಅಪ್ಪ ಇಲ್ಲಪ್ಪ ನಾನು ಈ ಸಲ ಚೀಟಿ ಹಾಕಿದ್ದೇನೆ, ಏನೇ ಆಗಲಿ ನಿನಗೆ ಬಂದೇ ಬರ್ತೀನಿ ಅಂತ. ಇವಳು ನಮ್ಮ ಎಲ್ಲೂ ಹೋಗೋದಕ್ಕೆ ಮನೆ ಬಿಟ್ಟು ಹೋಗೋಕ್ಕೆ ಕೊಡ್ತಾ ಇರಲಿಲ್ಲ. ಇವಳು ನನ್ನ ಮಗಳು, ಮೂರು ಜನ ಮಕ್ಕಳಿದ್ರು. ಇವಳಿಗೆ ಜಿ ಎನ್ ಎಮ್ ಹಾಕಿದ್ದೆ, ಅದು ಬಂದಿಲ್ಲ ಅಂತ ಹೇಳಿದ್ರು ಅವರು. ಬಂದು ನಮ್ಮ ಅಪ್ಪಂಗೆ ನಾನು ಸೋತ್ರ ಹೇಳ್ತೀನಪ್ಪ, ನನಗೆ ಆಶೀರ್ವದಿಸೋದಕ್ಕಾಗಿ ಸ್ತೋತ್ರಪ್ಪ ಕರ್ತನೆ. ನಿನ್ನಿಂದ ನನಗೆ ಭಾಳ ಎಲ್ಲಿ ಹೇಳ್ಕೊಳ್ಳೋಷ್ಟಾಗದೆ ಇರೋಷ್ಟು ನನಗೆ ಖುಷಿ ಆಗ್ತಿದೆ ಅಪ್ಪ ಕರ್ತನೆ. ನಮ್ಮ ಮೇಲೆ ಹೀಗೆ ನಮ್ಮ ಕೃಪೆ ಇರಲಪ್ಪ ಕರ್ತನೆ. ನನ್ನ ಆಕಾಶ ಪೂ ಆಕಾಶನಿಗೂ ನಮ್ಮ ಅತ್ತೆಯವರು ಬೇರೆ ಊರಿಗೆ ಕಳಿಸಿದ್ರು. ಅವನು ಆಟ ಆಡ್ಕೊತ ನಾಲ್ಕು ಜನ ಫ್ರೆಂಡ್ ಜೊತೆ ಹೋಗಿದ್ದ ನನ್ನ ಮಗ ದೊಡ್ಡವನು. ಹೋದಾಗ ಅಲ್ಲಿ ನೀರಲ್ಲಿ, ಮಂಗಳೂರಲ್ಲಿ ನೀರಲ್ಲಿ ನಾಲ್ಕು ಜನ ಇದ್ದಾರೆ. ಒಬ್ಬನು ಇವನು ಹೊರಗಡೆ ಇದ್ದಾನೆ, ಅವನನ್ನು ಎಳೆಯಕ್ಕೆ ಹೋಗಿ ಇನ್ನೊಬ್ಬ ಹೋಗಿದ್ದಾನೆ. ಅವನು ಒಳಗಡೆ ನೀರು ತುರ್ಕೊಂಡ್ಬಿಟ್ಟಿದ್ದಾನೆ. ನೀರು ತುಂಬ್ಕೊಂಡ್ಬಿಟ್ಟು ಒಳಗಡೆ ಏನಂತಂದ್ರೆ, ಅಪ್ಪ ಅಮ್ಮ ಅಮ್ಮ ಅಪ್ಪ ನನ್ನ ಕಾಪಾಡು ಕಾಪಾಡು ಅಂತ ಬೇಡ್ಕೊಂಡಿದ್ದಾನೆ. ಅವನು ಅದು ಕೆಳಗಡೆನೇ ಹೋಗಿದ್ದಾನೆ. ಏಸಪ್ಪ ನನ್ನ ಕಾಪಾಡಪ್ಪ ಅಂದಿದಾಗ ಏಸಪ್ಪ ಎತ್ತು ಮೇಲಕ್ಕೆ ಹೋಗಿದ್ನಪ್ಪ ದೇವ್ರೇ, ನನಗೆ
ವಾ
Hallelujah.
ಸ್ತೋತ್ರಪ್ಪ ಕರ್ತನೆ. ನನ್ನನ್ನು ಯಾವಾಗೂ ನನ್ನ ಜೊತೆ ಇಟ್ಟಿದ್ದಕ್ಕಾಗಿ ನಿನಗೆ ಸ್ತೋತ್ರಪ್ಪ ಕರ್ತನೆ. ನನ್ನ ಮುಟ್ಟಿದ್ದಕ್ಕಾಗಿ ಸ್ತೋತ್ರ ಕರ್ತನೆ. ನನ್ನ ಕುಟುಂಬದ ಮೇಲೆ ಹೀಗೆ ಕರುಣೆ ಇರಲಪ್ಪ ಕರ್ತನೆ. ನನ್ನ ನಿನ್ನ ನಾಮದಲ್ಲಿ ನಮ್ಗೆ ಅದ್ಭುತ ಕಾಣಲಪ್ಪ ಕರ್ತನೆ.
ಸ್ತೋತ್ರ. Amen.
ಅಪ್ಪ ತಂದೆ ಏಸಪ್ಪ ನಿನಗೆ thank you ಅಪ್ಪ.
Praise the ಸ್ತೋತ್ರ.
ಕ್ಯಾನ್ಸಲ್ ಬಿಟ್ಟು ನನ್ನ ಗರ್ಭಕೋಶನ ಮುಟ್ಟಿ ಇಲ್ಲ, ನಾನು ಇಲ್ಲಿಗೆ ಬಂದು ಈ ಗರ್ಭಕೋಶನ ಮುಟ್ಟಿದಾಗ ಅಪ್ಪ ಏನಂದ್ರು, ನಿಂದೆಲ್ಲ ಕಂಟಕ ಹೋಗ್ತಿದ್ದೆ. ಅವತ್ತೇ ನನ್ನ ಕಂಟಕ ಹೋಗ್ಬಿಟ್ಟು ಅವತ್ತೇ ನನ್ನ ಮನೇಲಿ ಕರ್ಕೊಂಡು ಬಿಟ್ಟಿದ್ದಾರೆ ನನಗೆ
ಸ್ತೋತ್ರ. Amen. Hallelujah.
ಬಾ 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 ಬ್ಲೆಸ್ಸಿಂಗ್ ನೋಡಿ.
ಅಪ್ಪ ತಂದೆ. ಇಲ್ಲ ಅಪ್ಪ, ನೀನು ಬಂದ ದಿನನೇ ನನ್ನ ಮನೆಗೆ ಹೋಗಿರೋದಪ್ಪ.
ಮ್ಯಾನ್.
ಭಾಳ ಅದ್ಭುತಪ್ಪ ನನಗೆ ಭಾಳ.
ಹಾಂ, ಸೊ ನೀ ಮಗು ನೀರಲ್ಲಿ ಮುಳುಗೋಗಿತ್ತ?
ನೀ ಮಗು ನೀರಲ್ಲೇ ಮುಳುಗೋಗಿತ್ತು.
ಅದು
ಆದರೆ ಒಂದು ಹುಡುಗ ಅವನ ಜೊತೆ ತೀರ್ಕೊಂಡ್ಬಿಟ್ಟ. ನಾಲ್ಕು ಜನ ಹೋಗಿದ್ರು ಫ್ರೆಂಟು. ಅವನು ಅಪ್ಪ ಮಮ್ಮಿ ಅಂತ ಇದ್ದಾನೆ, ಏನು ಯಾರೂ ಎತ್ತಲಿಲ್ಲ ಅಂತೆ. ಒಳಗಡೆ ಪೂರ ಒಳಗಡೆ ಒಳಗಿದ್ದಾನೆ, ಒಂದು ಬಾಟ್ಲಿ ನೀರು ಕುಡ್ದಿದ್ದಾನೆ. ಏಸಪ್ಪ ಅಂದಿದಾಗ ಓಡ್ ಬಂದು ಹೆಂಗೆ ಎತ್ತೋಗಿದ್ದಾನೆ. ಅದು ಅದಕ್ಕಲ್ಲು ಅದು ಸೈಡಿಗೆ ಬಂದು ತಂದು ಹೋಗಕ್ಕೆ ಬಿಟ್ಟಿದ್ದಾರಪ್ಪ ಅಪ್ಪ.
ಸೈಡಿಗೆ ಬಂದು ನಿಂತ್ಕೊಂಡ್ಬಿಟ್ಟಿದ್ದಾನೆ. ದೇವ್ರ ಹಸ್ತ ನೋಡಿ ಹೇಗೆ ಕಾಪಾಡ್ತಾರೆ ತನ್ನ ಮಕ್ಕಳನ್ನ.
Amen. Hallelujah.
YouTube ನೋಡ್ತಾಯಿದ್ರು ನಮ್ಮ ಅಕ್ಕವರು. ನಮ್ಮ ಮನೆಗೆ ಬಂದರು ಒಂದಿನ, ಚರ್ಚ್ ಎಲ್ಲಿದೆ ಸುಷ್ಮಾ ಇಲ್ಲ ಅಂತ ಕೇಳಿದ್ರು. ನನಗೂ ಗೊತ್ತಿಲ್ಲ ಅಕ್ಕ ಎಲ್ಲಿದೆ ಅಂತ ಕರ್ಕೊಬಂದೆ ನಾನು. ಹಂಗೂ ಇವ್ರಿಗೆ ಬೆಂಗಳೂರು ಗೊತ್ತಿರಲಿಲ್ಲ, ಆಲ್ಮೋಸ್ಟ್ ಇವ್ರಿಗೆ ಏನು ಊರೇ ಗೊತ್ತಿಲ್ಲ, ಬೆಂಗಳೂರು ಊರೇ ಗೊತ್ತಿರಲಿಲ್ಲ. ನೀನು ಬೆಂಗಳೂರಲ್ಲಿ ಓಡಾಡಿದ್ಯಲ್ಲ, ಬಸ್ ಹತ್ತೋದು ಇಳಿಯೋದೆಲ್ಲ ಗೊತ್ತಿದೆಯಲ್ಲ ನಿನಗೆ ಅಂದ್ರೆ, ಅವು ಅಕ್ಕ ಕರ್ಕೊಂಡು ಹೋಗ್ತೀನಿ ಬಾ ಅಂತ ಸುಮ್ಮನೆ ಬಂದೆ ನಾನು ಅಷ್ಟೇ. ಚರ್ಚು ಕೂಡ ನೋಡಿರಲಿಲ್ಲ. ಹಂಗೆ ಅಡ್ರೆಸ್ ಕೇಳ್ಕೊಂಡು ಕೇಳ್ಕೊಂಡು ಬಂದ್ವಿ. ಟೈಮ್ ಕರೆಕ್ಟಾಗಿ ಹತ್ತೂವರೆಗೆ ಏನೋ ಬಂದ್ವಿ ಅವತ್ತು. ಹತ್ತೂವರೆ ಆಲ್ಮೋಸ್ಟ್ ಆರಾಧನೆ ಸ್ಟಾರ್ಟ್ ಆಗಿತ್ತು. ಆದಾಗ ಬಂದ್ವಿ ಪ್ರೇಯರ್ಗೆ. ಆಲ್ಮೋಸ್ಟ್ ಎಲ್ಲ ನಾವು ಲಾಸ್ಟಲ್ಲಿ ನಾಲ್ಕು ಜನ, ಇವರು ಇಬ್ಬರು ಗಂಡು ಗಂಡು ಮಗಳು, ಇನ್ನೊಬ್ಬ ಮಗ ಬಂದಿದ್ದ. ಇಷ್ಟು ಜನನೂ ಪ್ರೇಯರಿಗೆ ಬಂದು ನಿಂತ್ವಿ. ನನಗೆ ಅವತ್ತಿಂದನೇ ವಾಗ್ದಾನ ಕೊಟ್ಟರು, ತಂದೆ ತಾಯಿ ಕೈ ಬಿಟ್ಟು ಹೋದ್ರು ನಿನ್ನ ನಾನು ಕೈ ಬಿಡಲ್ಲಮ್ಮ ಅಂತ.
ಸ್ತೋತ್ರ. Amen.
ಎಲ್ಲ ನನಗೆ ಆ ಟೈಮಲ್ಲಿ ಎಲ್ಲ ಕೈ ಬಿಟ್ಟಿದ್ರು, ಯಾರೂ ಇರಲಿಲ್ಲ. ಹಸ್ಬೆಂಡು ಕೂಡ ಹಂಗೆ ಕೈ ಬಿಟ್ಟಿದ್ರು, ತಂದೆ ತಾಯಿನೂ ಯಾರು ಸಪೋರ್ಟ್ ಇರಲಿಲ್ಲ. ಆ ಟೈಮಲ್ಲಿ ನನ್ನ ಅಕ್ಕ ಹೆಂಗೆ ಕರೆದ್ಲು ನನಗೂ ಗೊತ್ತಿಲ್ಲ. ನಾನು ನೊಂದಿರೋ ಜೀವನೇ ಆಲ್ಮೋಸ್ಟ್ ಆಗಿ ನಾನು ನೊಂದಿದ್ದೆ. ಆ ಟೈಮಲ್ಲಿ ನಮ್ಮ ಅಕ್ಕ ಹೆಂಗೆ ಬಂದ್ಲು ಅಂತ ನಾನು ನೆನೆಸೇ ಇರಲಿಲ್ಲ. ಆದರೆ ಇಲ್ಲಿಗೆ ಇಟ್ಟಿದ್ದೆ ಕಾಲಿಗೆ ತಕ್ಷಣವೇ ನನಗೆ ದೇವ್ರು ಕ ಕರೆ ಕೊಟ್ಟಿದ್ದಾನೆ ಅಂತ ನನ್ನ ಮನಸ್ಸಲ್ಲಿ ಬಂದೇ ಬಿಡ್ತು. ಅವತ್ತಿನ ಅವತ್ತಿನ ದಿನ ಬಂದು
ಚಪ್ಪಾಳೆ ಬರಲಿ ದೇವ್ರಿಗೆ ಸ್ತೋತ್ರ.
Amen.
ಬಂದಿದ್ದ ದಿನನೇ ನನಗೆ ಕಣ್ ತುಂಬ ನೀರು, ಅದು ಹೆಂಗೆ ಬಂತು ಅಂತಲೂ ಗೊತ್ತಿಲ್ಲ.
Hallelujah.
ಪ್ರೇಯರಲ್ಲಿ ಅಪ್ಪ ಅಮ್ಮ ಹೇಳ್ತಾ ಇದ್ರು, ಎಲ್ಲ ನಿಮ್ಗೆ ಈ ಥರ ಇದೆ ಈ ಥರ ಇದೆ, ಅದು ಹಾಗೇ ಇತ್ತು ಅಪ್ಪ ನನ್ನ ಮನಸ್ಸಲ್ಲಿ, ಹಿಂಗೆ ಇತ್ತು, ನನ್ನ ಪರ ಪರಿಸ್ಥಿತಿನೂ ಹಾಗೇ ಇತ್ತು. ಅಪ್ಪ ಅಮ್ಮ ಹೇಳ್ತಿದ್ದಿದ್ದು ನಿಜವಾಗಿತ್ತು, ಅದೇ ಖರೆ. ನನಗೆ ಅವತ್ತೇ ನಂಬಿದೆ ನಾನು. ಅವತ್ತು ಕಾಲಿಟ್ಟೋಳು, ಇನ್ನು ಒಂದು ವರ್ಷ ಆಯಿತು, ಇನ್ನೂ ಹಿಂದೆ ತೆಗಿಲಿಲ್ಲ. ಈ ಸಭೆಯನ್ನು ಬಿಟ್ಟು ಎಲ್ಲೂ ಹೋಗಲೇ ಇಲ್ಲ ನಾನು, ಬೇರೆ ಕಡೆ ಹೋಗಲೇ ಇಲ್ಲ.
ಸ್ತೋತ್ರ. Amen. Hallelujah. Praise the Hallelujah.
ನನಗೆ ಅಷ್ಟು ಅದು ನಾನು ಎಲ್ಲಿ ಏನೇ ಅಪ್ಪ ಹೇಳ್ತಾರಲ್ಲ, ನೀವು ಕೇಳ್ಕೊಳ್ಳಿ, ಎಲ್ಲ ಕೇಳ್ಕೊಳ್ಳಿ. ಸ್ತೋತ್ರ, ನಮಗೆ ಖಾರದ ಪುಡಿ ಇಲ್ಲ, ಅಕ್ಕಿ ಇಲ್ಲ, ಬೇಳೆ ಇಲ್ಲ, ದುಡ್ಡಿಲ್ಲ, ನಿನ್ನ ಕಷ್ಟ ಇದೆಯಾ, ನೀನು ನಿಂತ್ಕೊಂಡು ಕೇಳ್ಕೊ, ನಿನಗಿಂಥದ್ದಿಲ್ವಾ, ಸ್ತೋತ್ರ ಅಪ್ಪ, ನನಗೆಲ್ಲ ಬರುವುದಕ್ಕಾಗಿ ಸ್ತೋತ್ರ ಸ್ತೋತ್ರ ಅಂತ ಅಷ್ಟು ಕೇಳಿ ನೀವು ಸಾಕು, ಅಪ್ಪ ಎಲ್ಲ ಕೊಡ್ತಾರೆ ಅಂತ ಅಪ್ಪ ಹೇಳಿರೋ ಮಾತು ಯಾವತ್ತೂ ಹಿಂದೆ ತೆಗಿಲಿಲ್ಲ ನಾನು. ಅಪ್ಪ ಅಮ್ಮ ಹೇಳಿರೋ ಮಾತು ಏ ನೂರಕ್ಕೆ ನೂರು ಸತ್ಯ. ಅವರು ನಮಗೆ ದೇವ್ರು ತಿಳಿಸ್ತಲೇ ಇದ್ರು, ಅಪ್ಪ ಅಮ್ಮನ ಮೂಲಕದಿಂದ ತಿಳಿಸ್ತಾ ಇದ್ದಾರೆ ಅಂತ ನಾನು ತುಂಬ ನಂಬಿಟ್ಟೆ. ಅದು ನಿಜವಾಗ್ಲೂ ಸತ್ಯ.
ಸ್ತೋತ್ರ.
ನಾನು ಯಾರೂ ಹೇಳ್ಕೊಡ್ಲಿಲ್ಲ ಒಂದಿನಕ್ಕೂ ಹಿಂಗೆ ಮಾಡು ಹಿಂಗೆ ಮಾಡು ಅಂತ.
Amen.
ಅಪ್ಪ ಹೇಳೋದನ್ನ ನಾನು ಮನೆಗೆ ಹೋಗಿ ಹಿಂಗೆ ಮಾಡಬೇಕು. ಆಮೇಲೆ ನಾವು ಹಣಕಾಸಲ್ಲಿ ತೊಂದರೆ ಇದ್ದಾಗೂ ಅನುಕೂಲ ಆಯಿತು. ನನಗೆ ಯೂರಿನ್ ಇನ್ಫೆಕ್ಷನ್ ಇರೋದೆಲ್ಲ ನನಗೆ ಇಲ್ಲಿಂದ ಬು ಮೆಜೆಸ್ಟಿಕ್ಕಿಂದ ಇಲ್ಲಿಗೆ ಬರೋಷ್ಟೊತ್ತಿಗೆ ರೀಸಸ್ಗೆ ಅರ್ಜೆಂಟ್ ಆಗೋದು, ಅದನ್ನೆಲ್ಲ ಬಿಡುಗಡೆ ಆಗಲಿ ಅಂತ ಅಪ್ಪ ಅಮ್ಮ ಹೇಳ್ತಾ ಇದ್ರು. ಅದನ್ನು ನೀ ಬರ್ತಿದ್ದಂಗೆ ಸಭೆ ಕಾಲಿಟ್ಟು ನಂಬಿಕೆ ಒಂಬತ್ತು ವಾರದೊಳಗೆ ಕ್ಲಿಯರ್ ಆಯ್ತಮ್ಮ.
Amen.
Amen.
ಅದೆಲ್ಲ ಬಿಡು
Thank you Lord.
Hallelujah.
ಅಪ್ಪ ಅಮ್ಮ ಒಂಬತ್ತು ವಾರ ಅಂದರು, ನಾನು ಒಂಬತ್ತು ವಾರ ಅಲ್ಲ, ನನ್ನ ಜೀವಮಾನ ಎಲ್ಲ ಬರ್ತೀನಪ್ಪ ಅಂತ ನಿನ್ನ ಕರಕ್ಕೆ ನಿಂತೇ ಬಿಟ್ಟಿದ್ದೀನಮ್ಮ.
Praise the ಸ್ತೋತ್ರಪ್ಪ. Amen.
ನಾನು ಈ ಸಭೆಗೆ ಎಲ್ಲೂ ಬಿಡಲ್ಲ, ನಂಬಿಕೆ ಇಟ್ಟಿದ್ದೀನಿ, ನಂಬಿಕೆನ ಯಾವತ್ತೂ ಕಳ್ಕೊಳ್ಳಲ್ಲ ಅಂತ ಯೇಸು ಸ್ವಾಮಿಗೆ ನಂಬಿಕೆ ಮಾತು ಕೊಟ್ಬಿಟ್ಟಿದ್ದೀನಿ.
ಸ್ತೋತ್ರ.
ಅಪ್ಪ ಅಮ್ಮ ಹೇಳೋದು ಒಂದೊಂದು ಮಾತು ಸತ್ಯನೇ, ಯಾವುದು ಸುಳ್ಳಿಲ್ಲ. ಅಲ್ಲಿ ಶಿಲ್ಬೆ ಹತ್ರ ಕೇಳ್ಕೊಳ್ಳಿ, ನಿಮ್ಮ ಕಷ್ಟ ಕೇಳ್ಕೊಳ್ಳಿ, ನಿಮ್ಗೆ ಏನೇ ಪರಿಹಾರ ಇದ್ರೂ ಆಗತ್ತೆ ಅಂದರು. ನಾನು ಹಂಗೆ ಕೇಳ್ಕೊಂಡೆ, ಕೇಳ್ಕೊಂಡಿದ್ದು ಅದೂ ಆಯಿತು. ನಮ್ಮ ಪ್ರಾಬ್ಲಮ್ ಇರೋದು ಏನೇ ಇದ್ರೂ ಅಡ್ಬಿಟ್ಟು ದೇವ್ರ ಹತ್ರ ಕೇಳ್ಕೊಳ್ಳಿ ಅಂದರೆ ಎಲ್ಲ ಬಿಡುಗಡೆ ಆಗಿದೆ, ಎಲ್ಲ ಸ್ವಸ್ಥ ಆಗಿದೆ, ಇನ್ನೂ ಬಿಡುಗಡೆ ಆಗ್ತಾನೆ ಇದೆ, ಎಲ್ಲ ಆಗ್ತಾ ಇದೆ, ಎಲ್ಲ ಅನುಕೂಲ. ನಾನು ಒಬ್ಬಂಟೆ ಆಗಿದ್ರು ದೇವ್ರು ನಾನು ಎಲ್ಲೂ ಕೈ ಬಿಟ್ಟಿಲ್ಲ.
Praise the ಸ್ತೋತ್ರ.
ಹಂಗೂ ಮತ್ತೆ ಈಗ ನನ್ನ ತಾಯಿ ನನ್ನ ಮನೆಗೆ ಬಂದಿದ್ದಾರೆ ಮತ್ತೆ.
<laughs> ದೇವ್ರ ಸ್ತೋತ್ರ.
ಮತ್ತೆ ಇವ್ರ ಅಕ್ಕನೂ ಅಷ್ಟೇ, ನನಗೆ ಒಂದಿನ ನೋಡಮ್ಮ ನನಗೆ ಯೇಸು ರಕ್ತಕ್ಕೆ ಜಯವಾಗಲಿ ಅಂತ ಫಾಸ್ಟ್ ಬರೀರಿ ಅಂತ ಯಾರಿಗೂ ಒಬ್ಬರಿಗೆ ಆ ಅಣ್ಣನಿಗೆ ಹೇಳಿದ್ರಲ್ವಾ, ಆತ ಅವ್ರು ಬರ್ದಿದ್ದಕ್ಕೆ ಬಿಡುಗಡೆ ಆಗಿದೆ ಅಂತ ಹೇಳ್ತಾ ಇದ್ರು. ನಾನು ಅದೇ ಥರ ಬರೆಯೋಣ ಅಂತ ಬರೀತಾ ಇದ್ದೆ. ಒಂದಿನ ಫೋನ್ ಮಾಡಿದ್ರು ಇವರು. ಆವಾಗ ಫೋನ್ ಮಾಡಿದೆ, ನನಗೆ ಹೆಂಗೆ ಎಲ್ಲ ಹೊರಗಡೆ ಹಾಕ್ಬಿಟ್ಟಿದ್ದಾರೆ ಕಣೆ, ನನಗೆ ತುಂಬ ಕಷ್ಟದಲ್ಲಿದ್ದೀನಿ ಅಂತ ಅಕ್ಕ ಫೋನ್ ಮಾಡಿದ್ರು. ಫೋನ್ ಮಾಡಿದಕ್ಕ ನನಗೆ ಏನಿಸ್ತು, ಅಪ್ಪ ಅಕ್ಕ ತನ್ ತಂದೆ ಇವ್ರು ಹಿಂಗೆ ಆಗೋಯ್ತಲ್ಲ ಅಂತ ಮನ್ಸಿಗೆ ಬೇಜಾರೈತೆ. ಎಷ್ಟೇ ಆದ್ರೆ ಅಕ್ಕ ಅಲ್ವಾ, ಹೊರಗೆ ಬಿದ್ದಿದ್ದಾರೆ, ಅವ್ರ ಮನೆಗೆ ಊಟ ತಿಂಡಿ ಮಕ್ಕಳು ಪ್ರಾಬ್ಲಮ್ ಎಲ್ಲ ಕಷ್ಟ ಇದೆ, ಹೆಂಗಪ್ಪ ಅಂತ ನಾನು ಬರಿತಾ ಇರ್ಬೇಕು. ನನಗೆ ಏನಿಸ್ತು, ಅಕ್ಕ ಫಾಸ್ಟ್ ಹೇಳಿದ್ದಾರೆ ಮನೇಲಿ ಮಂಡಿಗಾಲು ಹಾಕು, ನೀನು ಇರೋ ಜಾಗದಲ್ಲೇ ಮಂಡಿಗಾಲು ಹಾಕು, ಹರಕೆ ಮಾಡು, ನಿನ್ಗೆ ಏನು ಕಷ್ಟ ಇದೆ ಅದು ಹರಕೆ ಮಾಡ್ಕೊ, ನಿನಗೆ ಎಲ್ಲ ಒಳ್ಳೇದಾಗತ್ತೆ ಅಂದಿದ ತಕ್ಷಣ ಬೆಳಗ್ಗೆನೆ ಅವ್ರ ಹಸ್ಬೆಂಡ್ ಬಂದು ಬಾ ಅಂತ ರಿಟರ್ನು ಈ ಮ ಆ ಮನೆ ಬಿಟ್ಟು ಅವ್ರು ರಿಟರ್ನ್ ಅದೇ ಮನೆಗೆ ಕರ್ಕೊಂಡೋಗಿದ್ದಾರೆ, ಇವ್ರನ್ನ ಬಿಟ್ಟಿಲ್ಲ.
Amen. Hallelujah.
ನಾನು ಇಲ್ಲಿಂದ ನಾನು ಹೇಳಿದ್ದಷ್ಟೇ, ಇವರಿಗೆಲ್ಲ ಒಳ್ಳೇದೇ ಆಗಿದೆ. ಆಮೇಲೆ ಇವ್ರ ಮಗ ಒಬ್ಬ ಸಮುದ್ರದಲ್ಲಿ ಕೇಳಲ್ಲ ಮನೇಲಿ ಗಂಡು ಹುಡುಗರು, ನನಗೆ ಮಗ ಆಗ್ಬೇಕು ಅವನು. ಅವನು ಆಟ ಆಡೋಕ್ಕೆ ಅಂತ ಹೋಗಿದ್ದಾನೆ. ಹೋದಾಗ ಏನಾಗಿದೆ, ಇವನು ಮುಳುಗ್ತಾ ಇದ್ದಾನೆ, ಇವ್ರ ಮಗ ಮುಳುಗ್ದಾಗ ಏನಾಗಿದೆ, ಇನ್ನೊಬ್ಬ ಬಂದು ಕಾಪಾಡೋಕೆ ಬಂದಿದ್ದಾನೆ. ಕಾಪಾಡೋಕೆ ಬಂದಾಗ ಇವನು ಅಪ್ಪ ಅಮ್ಮ ಅಂತ ಖರ್ಚ್ಕೊ ಹಚ್ಕೊಂಡಿದ್ದಾನೆ, ಆಗಿಲ್ಲ. ಅವಾಗ ಏಸಪ್ಪ ಅಂತ ಕೂಗಿದ್ದಾನೆ. ಕೂಗಿದಾಗ ಎತ್ತಿ ಹೊರಗೆ ಬಿಸಾಕ್ತಂಗೆ ಆಯ್ತು ಆಂಟಿ ನನಗೆ ಅಂತ Phone ಮಾಡಿದ್ರು.
Amen. Hallelujah.
ಆ ಎತ್ತಿ ಹೊರಗಡೆ ಬಿಸಾಕ್ತಂಗೆ ಆಯ್ತಂತೆ ಯೇಸು ಸ್ವಾಮಿ ಅವರಿಗೆ ಕೇಳ್ಕೊಂಡಿದ್ದಕ್ಕೆ.
Amen. ಸ್ತೋತ್ರ.
ಎಂದು ಯೇಸು ಸ್ವಾಮಿನ ಕೈ ಇಟ್ಕೊಂಡಿರೋರು ಎಂದೂ ಕೈ ಬಿಡಲ್ಲ ಅನ್ನೋದಕ್ಕೆ ಇದೇ ಸಾಕ್ಷಿ.
ಸ್ತೋತ್ರಪ್ಪ. ಆಮೇನ್.
ಹ್ಞೂ
ಇವ್ರು ನನ್ನ ತಂಗಿ ಹೇಳಿದರು ಅವಾಗ, ನೀನು ಬೇಡ್ಕೊ ಅಂತ. ಅವತ್ತು ನೈಟು ಬೇಡ್ಕೊಂಡು ಮನ್ಕೊಂಡಿದ್ದೀನಿ. ಅಪ್ಪ ನನ್ನ ಕನ್ಸಲ್ಲಿ ಬಂದರು. ಅಪ್ಪ ನನ್ನ ಗರ್ಭಕೋಶ ಮುಟ್ಟಿ ನಿನಗೆಲ್ಲ ಸ್ವಸ್ಥ ಆಯ್ತಮ್ಮ, ನಿನಗೆಲ್ಲ ಕ್ಲಿಯರ್ ಆಯ್ತಂತ ಅವತ್ತು ಹೇಳಿದ್ದ ಅಪ್ಪ ಬೆಳಗ್ಗೆನೇ ನನಗೆ ಬಂದು ಕರ್ಕೊಂಡೋದ್ರು.
ಸ್ತೋತ್ರ. ಆಮೆನ್. ಆಮೆನ್.
ಇಷ್ಟ ಅಪ್ಪನ ನಾನು ನಂಬಿದ್ದೀನಿ ಅಲ್ಲ.
ಹಾಲೆಲೂಯಾ.
ಅಪ್ಪನ ಯೂಟ್ಯೂಬ್ ನೋಡಿದ್ದಕ್ಕೆ ನನಗೆ ಎಷ್ಟು ಎಲ್ಲ ಅನುಕೂಲ ಆಯಿತು ಅಂತಂದರೆ ಪ್ರತಿ ಮನೆಯಲ್ಲೂ ಇದನ್ನು ಬೆ ಬೆಳಕಾಗಿ ಬಂದ ಯೂಟ್ಯೂಬಲ್ಲಿ ಎಲ್ರಿಗೂ ಇದು ಆಶೀರ್ವಾದ ಕೊಡ್ಲಪ್ಪ ತಂದೆ ಏಸಪ್ಪ.
ಆಮೆನ್. ಸ್ತೋತ್ರ. ಹಾಲೆಲೂಯಾ.
ಕಷ್ಟದಲ್ಲಿರೋರಿಗೆ ಎಲ್ಲರಿಗೂ ಸಹಾಯ ಮಾಡು ತಂದೆ ಏಸಪ್ಪ. ನಿನ್ನನ್ನು ನಾನು ಜೀವಮಾನವೆಲ್ಲ ನಾನು ಸ್ತುತಿಸಿ ಘನಪಡಿಸ್ತೇನಪ್ಪ ಕರ್ತನೆ ಏಸಪ್ಪ. ನನ್ನ ಮಗಳು ಅವಳು ಬೇರೆ ಕಾಲೇಜ್ಗೆ ಹೋಗ್ತೀನಂತ ಹೇಳಿದ್ಲು. ಅವಳು ಚಿತ್ತ ದೇವ್ರಿಗೆ ನಾನು ಅಂತ ಇದ್ದೆ, ದೇವರೇ ನಿನ್ನಾಮದಲ್ಲಿ ಬೆಳೆಸ್ಬೇಕಪ್ಪ ನಮ್ಮನ್ನು ಮಕ್ಕಳನ್ನೆಲ್ಲ ಅಂತ ಅಂದಕ್ಕೆ ಅವಳನ್ನು ಎಲ್ಲ ರೋಗಿಗಳನ್ನು ವಾಸಿ ಮಾಡುವಾಗೆ ಜಿ ಎನ್ ಎಮ್ ಅಂತ ಎನ್ ಎಮ್ ಕೋರ್ಸಿಗೆ ಅವಳನ್ನು ಕರೆಸ್ಕೊಂಡಿದ್ದಾನೆ ಅಪ್ಪ.
ಪ್ರೇಸ್ the lord ಎಲ್ಲರಿಗೂ. ನಾನು ಜೆ ಎನ್ ಎಮ್ ಮಾಡ್ಬೇಕಂತ ಕನಸ್ನಾಗೂ ಇದ್ರಿಕಿಲ್ಲ. ಆಮೇಲೆ ನಾನು ಬಿ ಎಸ್ ಸಿ ಮಾಡ್ಬೇಕಂತ ತಲೆಯಾಗಿತ್ತು. ಆಮೇಲೆ ದೇವ್ರು ತಿಳಿಸಿದ್ದು ನೀನು ರೋಗಿಗಳನ್ನು ವಾಸಿ ಮಾಡೋಕ್ಕೆ ಅಂತೇಳಿ.
ಸ್ತೋತ್ರ.
ಆಮೇಲೆ ನಾವು ಮತ್ತೆ ಇದನ್ನು ಅಪ್ಲಿಕೇಶನ್ ತೊಗೊಂಡು ಬಿಟ್ಟು ಮತ್ತೆ ಲಾಸ್ಟ್ ಸೀಟ್ನಾಗ ಹೋಗಿ ನಾ ಜೆ ಎನ್ ಎಮ್ ಕೋರ್ಸ್ ಹಚ್ಚಿದೆ ಅಮ್ಮ. ಅದಕ್ಕೆ ಎಷ್ಟು ಕೋಟಿ ಕೋಟಿ ಹೇಳಿದ್ರು ಸ್ತೋತ್ರ.
ಸ್ತೋತ್ರ. ಆಮೆನ್.
ಸೊ ಸೀಟ್ ಸಿಕ್ಕಿದೆ ನಿಮಗೆ, ಸೀಟ್ ಸಿಕ್ಕಿದೆ.
ಹಾಲೆಲೂಯಾ. Praise the Lord. ಸ್ತೋತ್ರ.
ಮೇನ್ ಗಾಡ್ ಬ್ಲೆಸ್ ಯು ಮಾ. ತುಂಬ ಅದ್ಭುತಗಳಾಗಿದೆ ನಿಮ್ಮ ಮನೆಯಲ್ಲಿ ಸಿಸ್ಟರ್.
ಕನ್ಸಲ್ಲಿ ಅವತ್ತು ಬಂದು ಹೇಳಿದ್ರಪ್ಪ ನೀವು ನನಗೆ, ಇಲ್ಲ ನೀನು ಸ್ವಸ್ಥ ಆಯ್ತಮ್ಮ, ನಿನ್ನ ಗರ್ಭಫಲ ಹಿಂಗೆ ಮುಟ್ಟಿ ನನಗೆ ಆಶೀರ್ವಾದ ಮಾಡಿದ್ರಪ್ಪ. ನೀವು ನೀವು ಬಂದಿರೋದೇ ನನಗೆ ಅವತ್ತೇ ಫಸ್ಟ್ ಟೈಮ್ ಅಪ್ಪ.
ಸ್ತೋತ್ರ. ಆಮೆನ್.
ನನಗೆ ಕನಸಲ್ಲೂ ಇವತ್ತು ಮೈಯೆಲ್ಲ ಇದಾಗ್ತಿತ್ತಪ್ಪ.
ಹ್ಞೂ
ನೀವು ಬಂದು ಹಿಂಗೆ ಹೇಳಿದ ಮೇಲೆ ನನಗೆ ಅವತ್ತು ಬೆಳಗ್ಗೆನೇ, ಏ ಇಲ್ಲಮ್ಮ ನೀನು ನಮ್ಮ ಮನೆಗೆ ಬಾ ಅಂತ ಹೇಳಿ ನಮ್ಮ ಅತ್ತೆ ನನ್ನ ಗಂಡ ನನ್ನ ಮನೆಗೆ ಕರ್ಕೊಂಡು ಹೋದರು. ದೇವ್ರಿಗೆ
ಸ್ತೋತ್ರ.
ಹಾಂ,
ಆಮೆನ್.
ಸ್ತೋತ್ರವಾಗಲಿ.
ಹಾಲೆಲೂಯಾ.
ಏಸು ನೋಡಿ.
ಮತ್ತು ನನಗೆ ನೂರು ರೂಪಾಯಿಗೂ ನನಗೆ ಗತಿ ಇರಲಿಲ್ಲಪ್ಪ.
ಹಾಂ, ಹೇಳಿ ಹೇಳಿ. ಹಾಂ,
ನಾನು ಬಿಟ್ಟಿದ್ದೆ ಮನೆ, ಅಮ್ಮ ನನಗೇನು ಇಲ್ಲ, ನಂಗೆ ತಿನ್ನೋಕ್ಕಿಲ್ಲ, ಏನು ಮಾಡಲಿ, ಹಿಂಗೆಲ್ಲ ಆಗಿತ್ತು ನನ್ನ ಅಂದ್ಕೊಂಡು ಅಪ್ಪ ಮುಟ್ಟಿದಾರಲ್ಲ ಏನೋ ಸ್ವಸ್ಥ ಆಗೇ ಆಗುತ್ತೆ ಅಂತ ಅಂದಾಗ ಮತ್ತೆ ಅವರೇ ನೀನು ಕೆಲ್ಸಕ್ಕೆ ಹೋದರೆ ಡೈವರ್ಸ್ ಅಂತ ಹೇಳಿದರು. ಅವರೇ ಕೆಲ್ಸಕ್ಕೆ ಹೋಗಮ್ಮ ನೀನು ಅಂತ ಹೇಳಿ ನನಗೆ ಮತ್ತೆ ನೂರು ರೂಪಾಯಿಗೂ ಇಲ್ಲದನ್ನ ಮೂವತ್ತು
ಆಮೇನ್.
ಸ್ತೋತ್ರ.
ಸಾವಿರ ನನಗೆ ತಿಂಗಳಿಗೆ ತಂದ್ಕೊಡು ಅಂತ ದೇವ್ರು ನನಗೆ ಕೊಟ್ಟಪ್ಪ ತಂದೆ.
ಮೂವತ್ತು ಸಾವಿರ ನೋಡಿ, ಎಷ್ಟು
ಮೂವತ್ತು ಸಾವಿರ ಬಂತು ತಂದೆ ದೇವ್ರೆ.
ಆಮೆನ್.
ಅದ್ಭುತ ನೋಡಿ ಹೇಗೆ. ಹಾಂ,
ಎಷ್ಟು ತಂದೆ ಮನೆ ಹತ್ರನೂ ಕೇಳಿದೆ, ಇಲ್ಲಮ್ಮ ನನಗೆ ದುಡ್ಡಿಲ್ಲ ಏನೂ ಇಲ್ಲ, ನೂರು ರೂಪಾಯಿಗೂ ನಾನು ಬಿ ಇದಾಗಿಬಿಟ್ಟಿದ್ದೆ. ಎಲ್ರಿಗೂ ಹೇಳಿದೆ ಎಷ್ಟೇ ಇದಾಗಿದೆ, ಇಷ್ಟು ಬಂದಿತ್ತಲ್ಲ ನಮ್ಮಪ್ಪ ನನಗೆ ಸಹಾಯ ಮಾಡೇ ಮಾಡ್ತಾನಂತ. ನಿನಗೆ ಕ ದಿನ ನಿಮ್ದು ಯಾವ ವಾರ ಬರ್ತಿತ್ತಲ್ಲ ಅವರು ನನಗೆ ಅಲ್ಲಿಂದ ಬರೋಕ್ಕಾಗಲಿಲ್ಲ ಅಂದ್ರೂ ನಾನು ನೋಡೇ ನೋಡ್ತಿದ್ದೆ ಸಭೆಯಲ್ಲಿ.
ಸ್ತೋತ್ರ. ಆಮೆನ್.
ಇದು ನೀವು ಯೂಟ್ಯೂಬಲ್ಲಿ ನೋಡ್ಕೊಂಡು ಮಾಡ್ಕೊಂಡು ನನಗೆ ಆಶೀರ್ವಾದ ಮೇಲೆ ಆಶೀರ್ವಾದ ಬಂದಪ್ಪ
ಆಮೆನ್.
ಸೊ ಒಂದೇ
ಕರ್ತಾನೆ ಸಪ್ಪ.
ಹಾಲೆಲೂಯಾ.
ಒಂದೇ ದಿನ ನೀವು ನೋಡಿದ ಯೂಟ್ಯೂಬಲ್ಲಿ ಅವತ್ತು?
ಯೂಟ್ಯೂಬ್ ಮತ್ತೆ ನಾವು ವಾರ ವಾರ ನಿಮ್ಮದು ಬರ್ತಿತ್ತಲ್ಲ ಅದನ್ನೆಲ್ಲ ನೋಡ್ತಾ ಇದ್ದೆ.
ಓಕೆ,
ಮೊನ್ನೆ ನವಂಬರಲ್ಲೂ ಬಂತು.
ಆ ಕಡೆ ಆ ಕಡೆ. ಹಾಂ,
ಯೇಸು ರಕ್ತಕ್ಕೆ ಜಯವಾಗ್ಲಿ, ಯೇಸು ರಕ್ತಕ್ಕೆ ಜಯವಾಗ್ಲಿ ಅಂದರೆ ಪಾಸ್ಟರ್ ಹೇಳ್ತಾ ಇದ್ರೆ ಮನೇಲಿ ನಮಗೆ ಏನು ಇಲ್ದಲೇ ಇರೋದೆಲ್ಲ, ಮನೇಲಿ ಎಣ್ಣೆ ಕಮ್ಮಿ ಆಗಿಲ್ಲ, ಅಕ್ಕಿ ಕಮ್ಮಿ ಆಗಿಲ್ಲ, ರೇಷನ್ ಕಮ್ಮಿ ಆಗಿಲ್ಲ,
ಸ್ತೋತ್ರ. ಆಮೆನ್.
ಬರಲಿ,
ಏನು ಕಮ್ಮಿ ಆಗಿಲ್ಲ,
Hallelujah.
ಜೋರಾಗಿ ಬರಲಿ ಚಪ್ಪಾಳೆ.
ಎಲ್ಲ ಪ್ರತಿಯೊಂದು ಏನೇನು ಕಮ್ಮಿ ಆಗಿಲ್ಲ, ನನಗೆ ಯಾವುದಕ್ಕೂ ಏನು ತೊಂದರೆ ಇಲ್ಲ, ಎಲ್ಲದಕ್ಕೂ ಅನುಕೂಲ ಮಾಡಿದ್ದಾನೆ ಯೇಸು ಸ್ವಾಮಿ.
Praise the Lord. Hallelujah. Praise the Lord.
ಇಷ್ಟು ಅದ್ಭುತ ದೇವ್ರು ನಿಮ್ಮ ಮನೇಲಿ ಮಾಡಿ ಅಕ್ಕನ ಕೂಡ ದೇವ್ರ ಕಾಯಕದಲ್ಲಿ ದೇವ್ರ ರಾಜ್ಯದಲ್ಲಿ ಬರೋ ಹಾಗೆ ಅಪ್ಪ ಮಾಡಿ ನೋಡಿ.
ಸ್ತೋತ್ರ.
ಅವರ ವಿಶ್ವಾಸ ನೋಡಿದ್ರ, ಹಾಂ, ಒಂದು ಕನಸಲ್ಲಿ ಹೋಗಿ ದೇವರು ಗುಣ ಮಾಡಿ ಸಮುದ್ರದಲ್ಲಿ ಮುಳುಗುವಂಥ ಮಗ ಯೇಸು ಅಂದಿದ ತಕ್ಷಣ ಎತ್ತಿ ಅವನ ಹೊರಗಡೆ ಹಾಕಿರೋದು ದೇವರು ದ ಅದ್ಭುತವಾಗಿ ಮಗನ ಉಳಿಸಿ ಕರ್ಕೊಂಬಂದಿದ್ದಾರೆ.
ಸ್ತೋತ್ರ. ಆಮೆನ್. ಬಿಡುಗಡೆ.
ಜೊತೆಲಿದ್ದವರೆಲ್ಲ ಇದು
ಸ್ತೋತ್ರ.
ಒಬ್ಬ
ಒಬ್ಬ ತೀರ್ಕೊಂಡ ನೋಡಿ.
ನಾಲ್ಕು ಜನ ಹೋಗಿದ್ರು, ನಾಲ್ಕು ಜನದಲ್ಲಿ ಮೂರು ಜನ ವಾಪಸ್ ಬಂದರು.
ಹಾಂ,
ಅವ್ನು ಹೇಳ್ತಾ ಇದ್ದ, ನಾನು ಹೇಳ್ತಾ ಇದ್ದೆ, ಇಲ್ಲಿ ಕರ್ಕೊಂಬಂದಿದ್ದೆ ಅಪ್ಪ ಅವನಿಗೆ. ಅವನಿಗೆ ಅದೇ ನಂಬಿಕೆ, ನೀವು ಹೇಳಿದ್ರಲ್ಲ ಅಪ್ಪ ಅಮ್ಮ ಅಂತ ಕರೀದಾನೆ, ಕರೀದಾಗ ಯಾರೂ ಬರಲಿಲ್ಲ ಅಂತ. ಅಮ್ಮ ನಾನು ನೀರು ಮುಳುಗ್ಬಿಟ್ಟಿದ್ದೀನಮ್ಮ, ನಾನು ಬರ್ತಾನೆ ಇರಲಿಲ್ಲ ಅಮ್ಮ, ನಾನು ಕಾಪಾಡಿದ್ದೆ ಏಸಪ್ಪ, ನಾನು ಏಸಪ್ಪ ಅಂತ ಹೋದ್ರು ಚೆನ್ನಾಗಿ ಓಡಾಡಿ ಬಂದಂತೆ ಅಪ್ಪ ತಂದೆ, ನೀನು
Amen. Hallelujah. Praise the Lord. Thank you, Jesus.
thank you.
ಎಷ್ಟು ಕೃಪಾ ಅಪ್ಪ ನಮ್ಮ ಮೇಲೆ ತುಂಬಿದಿದೆ ಅಪ್ಪ ಕರ್ತನೆ, ನಿನಗೆ ಸ್ತೋತ್ರಪ್ಪ ಕರ್ತನೆ, ನಿನಗೆ ಸ್ತೋತ್ರಪ್ಪ ಸ್ತೋತ್ರ.
God bless you. ದೇವ್ರು ನಿಮ್ಮನ್ನ ಆಶೀರ್ವಾದ ಮಾಡಲಿ.